ಅಂದರೆ ಯಾವುದೋ ಕಾರಣಕ್ಕೆ ನಮ್ಮ ಮನಸ್ಸು ಸಂಘರ್ಷದ ಗೂಡಾಗಿರುತ್ತೆ. ಜಗತ್ತಿನಲ್ಲಿರುವ ಪ್ರತಿಯೊಬ್ಬ ಮನುಷ್ಯನ ಆ ತೊರೆಯುವಿಕೆ ನೆಮ್ಮದಿಗೋಸ್ಕರನೇ ಆಗಿದೆ. ಎಲ್ಲರೂ ನೆಮ್ಮದಿಗೋಸ್ಕರ, ಆನಂದಕ್ಕೋಸ್ಕರ ಮನುಷ್ಯ ಪ್ರತಿಕ್ಷಣ ಹಪಹಪಿಸ್ತಾ ಇದ್ದಾನೆ. ಆದರೆ ಯಾವ ರೀತಿಯ ಆನಂದವದು? ಅದು ಆ ಆನಂದ ಯಾವ ರೀತಿ ಬರ್ತಕ್ಕಂಥದ್ದು ಅಂದರೆ, ನೀವು ಆತ್ಮಾನಂದ ಅಂತ ಕೇಳಿದ್ದೀರಾ. ಅಂದರೆ ಆತ್ಮಕ್ಕೆ ಆನಂದ ಸಿಗುವಂಥದ್ದಿದೆಯಲ್ಲ, ಅದು ಶಾಶ್ವತವಾದ ಆನಂದ. ಆದರೆ ನಮ್ಮದು ಇಂದ್ರಿಯಗಳನ್ನು ತೃಪ್ತಿಪಡಿಸಿ ಪಡ್ಕೊಳ್ಳುವಂಥ ಆನಂದಕ್ಕೆ ಕೊಡುವ ಮಾನ್ಯತೆಯನ್ನು ನಾವು ಆತ್ಮಾನಂದಕ್ಕೆ ಕೊಡುವುದಿಲ್ಲ. ಅಂದರೆ ನಾವು ನಿಜವಾದ ಪ್ರೇಮವನ್ನು ಮರೆತು ಬಹಳ ದಿನಗಳಾಗೋಗಿದೆ. ನಾವೆಲ್ಲರೂ ಮೋಹವನ್ನೇ ಪ್ರೇಮ ಅಂದುಕೊಂಡು ಬದುಕುತ್ತಾ ಇದ್ದೀವಿ. ಆ ಕಾರಣಕ್ಕೆ ಇವತ್ತು ಇಷ್ಟೊಂದು ದುಃಖದಲ್ಲಿ ಒಳಗಾಗಿದ್ದೀವಿ. ಪ್ರೇಮದೊಳಗಡೆ ಮೋಹ ಕೊಂಚವಾದರೂ ಅದು ಇದ್ದೇ ಇರುತ್ತೆ. ನನ್ನದು ಅನ್ನೋ ಅಹಂಕಾರ, ನನ್ನವರು ಅನ್ನೋ ಮಮಕಾರ, ಇವೆಲ್ಲವೂ ಮನುಷ್ಯ ಸಹಜವಾದ ಗುಣವಾದರೂ ಕೂಡ ಅವುಗಳನ್ನು ಮೀರಲಿಕ್ಕೆ ಒಂದು ತಪಸ್ಸು ಬೇಕು, ಅದನ್ನು ಮೀರಲಿಕ್ಕೆ ಒಂದು ಸಂಕಲ್ಪ ಬೇಕು. ಆ ಸಂಕಲ್ಪವನ್ನು ಗಟ್ಟಿಗೊಳಿಸಿಕೊಂಡು ನಾವು ಈ ದಿನ ದುಃಖದಿಂದ ಹೊರಗಡೆ ಬರಲಿಕ್ಕೆ, ಅಂದರೆ ಅಜ್ಞಾನ ಯಾವ ಮಟ್ಟಿಗೆ ನಮ್ಮನ್ನು ಆವರಿಸಿದೆ ಅಂದರೆ, ಅಸತ್ಯವನ್ನು ಸತ್ಯ ಅಂದ್ಕೊಳ್ತೀವಿ, ಅಶುಚಿಯಾದದ್ದನ್ನು ಶುಚಿಯಾದದ್ದು ಅಂತ ಅಂದುಕೊಳ್ತೀವಿ, ಅಥವಾ ಅಜ್ಞಾನವನ್ನು ಜ್ಞಾನ ಅಂತ ಅಂದುಕೊಳ್ತೀವಿ. ಯಾಕೆ ನಾವು ಹೀಗೆ ಅಂದುಕೊಳ್ತಾ ಇದ್ದೀವಿ ಅಂದರೆ, ನಮಗೆ ಸತ್ಯಕ್ಕಿಂತ, ಶುಚಿಗಿಂತ, ಜ್ಞಾನಕ್ಕಿಂತ ಅಜ್ಞಾನ, ಅಶುಚಿ, ಅಸತ್ಯ ಇವುಗಳೇ ಹೆಚ್ಚು ಇಂದ್ರಿಯ ಸುಖವನ್ನು ಕೊಡ್ತಿದ್ದಾವೆ. ಇದು ಹೇಗೆ ಅಂದರೆ, ಒಬ್ಬ ಕಾಲೇಜು ಹುಡುಗ ಒಂದು ಹುಡುಗಿಯನ್ನು ಪರಿಚಯ ಮಾಡಿಕೊಂಡ. ಆ ಹುಡುಗಿಯನ್ನು ಪರಿಚಯ ಮಾಡಿಕೊಳ್ಳೋಕ್ಕಿಂತ ಮುಂಚೆ ಇವನು ಬೇರೊಂದು ಹುಡುಗಿಯ ಸಂಪರ್ಕದಲ್ಲಿ, ಸಂಬಂಧದಲ್ಲಿ, ಪ್ರೇಮ ಬಂಧನದಲ್ಲಿ ಇದ್ದ. ಆಗ ಬೇರೆ ಅದಕ್ಕಿಂತ ಚೆನ್ನಾಗಿರೋ ಒಂದು ಹುಡುಗಿ ಪರಿಚಯ ಆದ್ಲು. ಆ ಹುಡುಗಿಯ ಬಳಿ ನಾನು ಸಿಂಗಲ್ ಅಂತ ಹೇಳಿಕೊಳ್ತಾನೆ, ಅಥವಾ ನನಗೆ ಯಾವುದೇ ಸಂಬಂಧ ಇಲ್ಲ, ಅಥವಾ ನಾನು ಯಾರಿಗೂ ಮಾತು ಕೊಟ್ಟಿಲ್ಲ, ನಾನೊಬ್ಬ ಸಿಂಗಲ್, ನಾನು ರಿಲೇಷನ್ಶಿಪ್ಪಲ್ಲಿ ಇಲ್ಲ ಅಂತ ಆತ ಮಾತು ಹೇಳ್ತಾನೆ. ಅಂದರೆ ತನ್ನ ಹಳೆಯ ಪ್ರೀತಿಯನ್ನು, ಹಳೆಯ ಆ ಸಂಗಾತಿಗೆ ಕೊಟ್ಟ ಮಾತನ್ನು ಮುಚ್ಚಿಡೋದ್ರಿಂದ ಹೊಸ ಹುಡುಗಿ ಸಿಗ್ತಾಳೆ ಅನ್ನೋದಾದರೆ, ಅಂದರೆ ಅವನಿಗೆ ಗೊತ್ತು ನಾನು ಹೇಳ್ತಾ ಇರೋದು ಅಸತ್ಯ, ಅಸತ್ಯದಿಂದ ಒಂದು ಹುಡುಗಿ ನನ್ನ ಬಲೆಗೆ ಬೀಳ್ತಾಳೆ ಅನ್ನೋದಾದರೆ ಆ ಅಸತ್ಯವೇ ಅವನಿಗೆ ಪ್ರಿಯವಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ. ಅಸತ್ಯ ಯಾವಾಗ ಪ್ರಿಯವಾಗುತ್ತೆ ಅಂದರೆ, ಆ ಅಸತ್ಯವನ್ನು ನಾನು ಬಾಯಿ ಬಿಡೋದರಿಂದ ಅಥವಾ ಅಸತ್ಯವನ್ನು ನಾನು ಜೋತು ಬೀಳೋದರಿಂದ ಆ ಕ್ಷಣಕ್ಕೆ ಯಾವುದೋ ಒಂದು ನನ್ನ ಇಂದ್ರಿಯವನ್ನು ತೃಪ್ತಿಪಡಿಸುವ ಯಾವುದೋ ಕೆಲಸ ಸಿದ್ಧಿಸುತ್ತೆ ಅನ್ನೋದಾದರೆ ನಾನು ಅಸತ್ಯವನ್ನು ಸತ್ಯದ ತಲೆ ಮೇಲೆ ಹೊಡೆದಂಗೆ ಹೇಳ್ತೀನಿ.
ಆದರೆ ಅದು ನಿಮಗೆ ಒಂದರೆಗಳಿಗೆ ಸತ್ಯ ಅಂತ ಅನಿಸಬಹುದು, ಅಥವಾ ಅದರಿಂದ ಒಂದು ಚೂರು ಸುಖ ಸಂತೋಷ ಸಿಗಬಹುದು. ಆದರೆ ಅಸತ್ಯವನ್ನು ಸತ್ಯ ಅಂದುಕೊಂಡು ಪಡೆದುಕೊಳ್ಳುವ ಯಾವ ಕೆಲಸವಾದರೂ ನಿಮಗೆ ಹೋಗುವಾಗ ದುಃಖವನ್ನೇ ಕೊಟ್ಟು ಹೋಗ್ತವೆ. ಆದರೆ ಸತ್ಯ ಹೇಳೋದ್ರಿಂದ ನಿಮಗೆ ಕೆಲಸ ಸಿದ್ಧಿ ಆಗದೇ ಇರಬಹುದು, ಆದರೆ ಅದು ನಿಮಗೆ ಸ್ವಲ್ಪ ಒಂಟಿಯಾಗಿ ಅಥವಾ ಏಕಾಂತದಲ್ಲಿ ನೀವೊಬ್ಬರೇ ಏಕಾಂಗಿಯಾದರೂ ಪರವಾಗಿಲ್ಲ, ಅದು ನಿಮ್ಮ ಜೀವನದ ತಳಹದಿಗೆ ಅಥವಾ ನಿಮ್ಮ ಅಸ್ತಿತ್ವವನ್ನು ನಾಶ ಮಾಡಲಿಕ್ಕೆ ಯಾವುದೇ ರೀತಿಯಲ್ಲೂ ಆ ಸತ್ಯ ಪ್ರಯತ್ನ ಪಡುವುದಿಲ್ಲ. ಆದರೆ ಅಸತ್ಯ ನಿಮ್ಮನ್ನು ಬೇರು ಸಮೇತ ಕಿತ್ತಾಕುತ್ತೆ. ನೀವು ಮೂರನೇ ಮಹಡಿಯಲ್ಲಿ ಯಾವುದೋ ಕೆಲಸವನ್ನು ಸಿದ್ಧಿಸಿಕೊಳ್ತಾ ಇದ್ದೀರಾ, ಅದರ ವಿಷಯ ಏನಂದರೆ ತಳಪಾಯವೇ ಕಿತ್ತು ಹೋಗ್ತಾ ಇದೆ. ನೀವು ಮೂರನೇ ಮಹಡಿಯಲ್ಲಿ ಯಾವುದೋ ಒಂದು ಸಂತೋಷವನ್ನು ಅನುಭವಿಸ್ಲಿಕ್ಕೆ ತಳಪಾಯ ಬಿದ್ದು ಹೋಗ್ತಿರೋದನ್ನು ನೀವು ಗಮನಿಸೇ ಇರುವುದಿಲ್ಲ. ಅಂದರೆ ಇದೊಂದು ಸೈಕಾಲಜಿ. ಹೀಗೆ ಅಸತ್ಯ, ಅಜ್ಞಾನ, ಅಶುಚಿ ಇವುಗಳನ್ನೇ ನಂಬಿಕೊಂಡು ಜೀವನವನ್ನು ಸಂತೋಷವಾಗಿ ಕಳೀತಿರೋರು ನಿಮ್ಮ ಮುಂದೆ ಕೆಲವೊಬ್ಬರು ಇರ್ತಾರೆ. ಸರ್, ಅವರು ಕೊಲೆ ಮಾಡಿದ್ದಾರೆ, ಅವರು ಕಳ್ಳತನ ಮಾಡಿದ್ದಾರೆ, ಅವರು ಎಲ್ರಿಗೂ ಕಣ್ಣೀರು ಹಾಕಿಸ್ತಾರೆ, ಆದರೂ ಅವರು ಚೆನ್ನಾಗಿದ್ದಾರೆ. ನೀವು ಹೇಳ್ತೀರಾ ಧರ್ಮವನ್ನು ಬಿಟ್ಟವರು ಎಂದಿಗೂ ನೆಮ್ಮದಿಯಾಗಿರ್ಲಿಕ್ಕೆ ಸಾಧ್ಯ ಇಲ್ಲ ಅಂತ. ನನ್ನ ಕಣ್ಣ ಮುಂದೆನೇ ಅವರು ಚೆನ್ನಾಗಿದ್ದಾರಲ್ಲ, ಇದಕ್ಕೆ ನಾನು ಏನು ಮಾಡುವುದು? ಇದು ನಮ್ಮೆಲ್ಲರಿಗೂ ಕಾಡ್ತಕ್ಕಂತಹ ಒಂದು ವಿಚಾರ. ನೋಡಿ, ನಾವು ಮೊದಲು ಅವಿದ್ಯೆ ಅಂದರೆ ಏನು ಅಂತ ತಿಳ್ಕೊಳ್ಬೇಕು. ನಾನು ಈಗ ಈ ಮುಂಚೆ ಕೂಡ ಹೇಳಿದೆ, ಅನಿತ್ಯವಾದುದನ್ನು ನಿತ್ಯ ಅಂತ ಭಾವಿಸೋದು. ಅಂದರೆ ಈ ದೇಹ ಇದೆಯಲ್ಲ, ಇದು ಅನಿತ್ಯ, ಅಂದರೆ ಇದು ನಿತ್ಯವಾಗಿ ಶಾಶ್ವತವಾಗಿ ಇರುವಂಥದ್ದಲ್ಲ. ಒಂದು ದಿನ ಮಣ್ಣು ಸೇರ್ತಕ್ಕಂಥದ್ದು, ಅಂದರೆ ನಾಶವಾಗುವುದಿಲ್ಲ, ಬಟ್ ರೂಪಾಂತರವಾಗುತ್ತೆ. ಈ ದೇಹ ನಾಶವಾಗುತ್ತಾ ಇಲ್ಲ, ರೂಪಾಂತರವಾಗುತ್ತೆ. ಅಂದರೆ ಈಗ ನಿಮ್ಮ ಕಣ್ಣಿಗೆ ಕಾಣ್ತಾ ಇರುವ ದೇಹ ಅದೊಂದು ದಿವಸ ಸುಕ್ಕಾಗುತ್ತೆ, ಅಂದರೆ ಮುಪ್ಪಾಗುತ್ತೆ, ವಯಸ್ಸಾಗುತ್ತೆ, ಒಂದು ದಿವಸ ಕಾಯಿಲೆ ಬರುತ್ತೆ, ಒಂದು ದಿವಸ ಅದು ಸಾವನ್ನಪ್ಪುತ್ತೆ, ಅದು ಮಣ್ಣು ಸೇರುತ್ತೆ. ಅಂದರೆ ಅನಿತ್ಯವಾದುದನ್ನು ನಿತ್ಯ ಅಂತ ಭಾವಿಸೋದು. ಓ, ನನ್ನ ಸೌಂದರ್ಯ, ಒಬ್ಬ ಹುಡುಗಿ ಒಬ್ಬ ಸುಂದರಿ ಅಂದುಕೊಳ್ತಾಳೆ, ಓ ನಾನು ನನ್ನ ಸೌಂದರ್ಯದಿಂದ ಯಾರನ್ನು ಬೇಕಾದರೂ ಆಟ ಆಡಿಸಬಹುದು, ಯಾರನ್ನು ಬೇಕಾದರೂ ನಾನು ಹೇಗೆ ಬೇಕಾದರೂ ಆಟ ಆಡಿಸಬಹುದು ಅಂತ ಒಬ್ಬ ಸುಂದರಿ ತನ್ನ ಸೌಂದರ್ಯವನ್ನು ನೋಡಿಕೊಂಡು ನಾನು ಯಾರನ್ನು ಬೇಕಾದರೂ ಆಟ ಆಡಿಸಬಹುದು ಬಿಡು ಅಂತ ಅಂದುಕೊಂಡ್ರೆ, ಆಕೆ ತನ್ನ ಒಂದು ದಿವಸ ಬಿದ್ದು ಹೋಗುವ ಈ ದೇಹವನ್ನೇ ಬಂಡವಾಳವಾಗಿಸಿಕೊಂಡು, ಅಂದರೆ ಅವಳಿಗೆ ಆ ಕ್ಷಣಕ್ಕೆ ಆ ದೇಹ ಶಾಶ್ವತ, ಇದು ಹೀಗೆ ಇರುತ್ತೆ, ನಾನು ಹೀಗೆ ಬದುಕ್ತೀನಿ ಅಂತ ಅನ್ನಿಸ್ತಾ ಇರ್ಬೋದು. ಆದರೆ ಅದು ಸುಳ್ಳು.
ಅಂದರೆ ಅಜ್ಞಾನ, ಅವಿದ್ಯೆ ಅಂದರೆ ಏನು ಅಂದರೆ ಅನಿತ್ಯವಾದುದನ್ನು ನಿತ್ಯ ಅಂತ ಭಾವಿಸೋದು, ಅಶುಚಿಯಾದದ್ದನ್ನು ಶುಚಿಯಾಗಿದೆ ಅಂತ ಭಾವಿಸೋದು, ದುಃಖವಾದುದನ್ನು ಸುಖ ಅಂತ ಭಾವಿಸೋದು, ಅನಾತ್ಮವಾದುದನ್ನು ಆತ್ಮ ಅಂತ ಭಾವಿಸೋದು, ಇದು ಅವಿದ್ಯೆ.